ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ನಮ್ಮ ಭಾರತ ದೇಶದಲ್ಲಿ ನಾವು ಏನನ್ನೇ ಆಚರಣೆ ಮಾಡಿದರೂ ಕೂಡ ಅದಕ್ಕೊಂದು ವೈಜ್ಞಾನಿಕವಾಗಿ, ಸೈದ್ಧಾಂತಿಕವಾಗಿ ಕಾರಣವಿರುತ್ತೆ. ಪ್ರತಿಯೊಂದು ಮಂತ್ರಕ್ಕೂ ಕೂಡ ಅದರದೇ ಆಗಿರುವಂತಹ ಶಕ್ತಿ ಇದೆ. ಭರತಖಂಡದಲ್ಲಿದ್ದಂತಹ ಋಷಿಮುನಿಗಳು ನಿರಂತರವಾಗಿ ಧ್ಯಾನ ತಪಸ್ಸಿನಲ್ಲಿ ಮಗ್ನರಾಗಿರ್ತಾ ಇದ್ರು. ಆ ಧ್ಯಾನದಲ್ಲಿ ತಪಸ್ಸಿನ ಫಲವಾಗಿ ಸಾಕಷ್ಟು ಮಂತ್ರಗಳ ಸಿದ್ಧಿಗಳನ್ನು ಕೂಡ ಸಂಪಾದಿಸಿಕೊಂಡಿದ್ರು. ಕಣ್ಣಿಗೆ ಕಾಣದೇ ಇರುವಂತಹ ಶಕ್ತಿಯನ್ನ ನಿಖರವಾಗಿ ಅವರು ಬಲ್ಲವರಾಗಿದ್ರು. ಅದಕ್ಕೆ ಅವರು ಹಿಂದೆ ನಡೆದಿರುವುದನ್ನ, ನಡೀತಾ ಇರೋದನ್ನ ಮತ್ತು ಮುಂದೆ ನಡೆಯೋದನ್ನ ಕೂಡ ಭವಿಷ್ಯದ ರೂಪದಲ್ಲಿ ಪ್ರಸ್ತುತಪಡಿಸ್ತಾ ಇದ್ರು ಅನ್ನೋದನ್ನ ನಾವು ಜ್ಞಾಪಿಸಿಕೊಳ್ಳಬೇಕು. ಈ ಶಕ್ತಿಗಳು ಸಾಮಾನ್ಯವಾಗಿ ಮನುಷ್ಯನ ದೃಷ್ಟಿಗೆ ಎಂದೂ ಕೂಡ ಕಾಣುವುದಿಲ್ಲ. ಇಂತಹ ಶಕ್ತಿಗಳಿಂದ ಅವರು ಲೋಕ ಕಲ್ಯಾಣ ಮಾಡುವಂತಹ ಬಯಕೆಗಳನ್ನು ಇಟ್ಕೊಂಡಿದ್ರು, ಜೀವನದ ಉದ್ದೇಶವನ್ನು ಇಟ್ಕೊಂಡಿದ್ರು. ಅದಕ್ಕಾಗಿಯೇ ದೈವವನ್ನು ಒಲಿಸಿಕೊಳ್ಳುವಂತಹ ಅದೆಷ್ಟೋ ಮೂಲ ಮಂತ್ರಗಳನ್ನು ನಮಗೆ ಬಿಟ್ಟುಕೊಟ್ಟು ಹೋಗಿರುವರು. ಆ ಬೀಜ ಮಂತ್ರಗಳನ್ನು ಅವರು ನಮ್ಮ ಮನುಕುಲಕ್ಕೆ ಪ್ರಸಾದದ ರೂಪದಲ್ಲಿ ಕೊಟ್ಟು ಹೋಗಿರುವರು. ದೈವದಲ್ಲಿ ನಂಬಿಕೆಯುಳ್ಳಂತಹ ಜನರು ಇಂತಹ ಬೀಜ ಮಂತ್ರಗಳನ್ನು ಪಠಿಸ್ತಾರೆ. ಅವುಗಳು ಸಾಮಾನ್ಯವಾದಂಥವುಗಳಲ್ಲ. ನಂಬಿಕೆ ಹಾಗೂ ಅಚಲ ವಿಶ್ವಾಸದಿಂದ ಪಠಿಸುವಂಥವರಿಗೆ ಅತಿ ಶೀಘ್ರದಲ್ಲಿಯೇ ಫಲಗಳನ್ನು ನೀಡುವಂತಹ ಮಂತ್ರಗಳು ಅವು. ಅಂತಹದ್ದೇ ಒಂದು ಮಹಾವಿಷ್ಣುವಿನ ಮಂತ್ರ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ.
ಇಂತಹ ಅದೆಷ್ಟೋ ಮಂತ್ರಗಳಿವೆ. ಈ ಮಂತ್ರದ ಪಠಣದಿಂದ ನಮಗೆ ಅದೆಂತಹ ಶಕ್ತಿ ಲಭ್ಯವಾಗುವುದು ಬಂಧುಗಳೇ. ಈ ಒಂದು ಮಂತ್ರದ ಅರ್ಥ ನಾವು ತಿಳಿದುಕೊಂಡರೆ ಜೀವನ ಪಾವನವಾಗುವುದು. ಉಗ್ರಂ, ವಿಶಾಲವಾದ ಬಟ್ಟಲ ಕಣ್ಣುಗಳುಳ್ಳವನೇ, ಶತ್ರು ನಿಗ್ರಹಕ್ಕೆ ಪಣತೊಟ್ಟಿರುವವನೇ, ಭಯಂಕರ ಘರ್ಜನೆಯಿಂದ ಲೋಕವನ್ನೆಲ್ಲ ತಲ್ಲಣಗೊಳಿಸುತ್ತಿರುವಂತಹ ಉಗ್ರ ನರಸಿಂಹನಿಗೆ ಅನಂತ ನಮಸ್ಕಾರಗಳು ಅಂತ ಇದರ ಅರ್ಥ. ವೀರಂ, ಯಾರಿಂದಲೂ ಕೂಡ ಕೊಲ್ಲಲಾಗದ ಹಿರಣ್ಯಕಶಿಪು ಹಾಗೂ ಅವನ ದೊಡ್ಡ ಸೈನ್ಯವನ್ನ ತನ್ನ ಹರಿತಾದ ಉಗುರುಗಳಿಂದಲೇ ಛಿದ್ರ ಛಿದ್ರ ಮಾಡಿದ ವೀರ ನರಸಿಂಹನಿಗೆ ಅನಂತ ನಮಸ್ಕಾರಗಳು. ಮಹಾವಿಷ್ಣು, ಯಾರ ಪಾದಗಳು ಪಾತಾಳವನ್ನು, ಹಣೆಯು ಅಂದರೆ ಶಿರವು ದೇವಲೋಕವನ್ನು ಸ್ಪರ್ಶಿಸಿ ಭುಜಗಳು ಎಲ್ಲ ದಿಕ್ಕುಗಳಿಗೆ ಹರಡಿವೆಯೋ ಅಂತಹ ಮಹಾವಿಷ್ಣುವಿಗೆ ನಮಸ್ಕಾರಗಳು ಅಂತ ಅರ್ಥ. ಜ್ವಲಂತಂ, ಯಾರ ತೇಜಸ್ಸಿನಿಂದ ಸೂರ್ಯ, ಚಂದ್ರ, ತಾರೆ ಹಾಗೂ ಅಗ್ನಿ ತುಂಬ ಹೊಳೆಯುತ್ತಿದ್ದಾರೋ ಅಂತಹ ತೇಜಪುಂಜನಾದ ಸ್ವಾಮಿಗೆ ನಮಸ್ಕಾರಗಳು ಅಂತ ಅರ್ಥ. ಸರ್ವತೋಮುಖಂ, ಎಲ್ಲವನ್ನು ಎಲ್ಲ ಸಮಯದಲ್ಲೂ ಇಂದ್ರಿಯಗಳ ಸಹಾಯವೂ ಇಲ್ಲದೆ ತಿಳಿದುಕೊಳ್ಳಬಲ್ಲಂತಹ ಸರ್ವತೋಮುಖನಾದ ಆದಿಪುರುಷನಿಗೆ ನಮಸ್ಕಾರಗಳು ಅಂತರ್ಥ. ನೃಸಿಂಹ ಅಂದರೆ ನರಸಿಂಹ, ಅರ್ಧ ಮಾನವ ಅರ್ಧ ಸಿಂಹದ ರೂಪವಿರುವಂತಹ ಯಾವ ದೇವನ ರೂಪವು ಕೇಶಪುಂಜವಾಗಿದ್ದು ತೀಕ್ಷ್ಣ ದಂಷ್ಟ್ರಗಳನ್ನು ಹೊಂದಿರುವಂತಹ ಆ ನರಸಿಂಹಸ್ವಾಮಿಗೆ ನಮಸ್ಕಾರಗಳು ಅಂತರ್ಥ. ಭೀಷಣಂ, ಯನ್ನಾಂ ಸ್ಮರಣಾತ್ ಭೀತಾಃ ಭೂತಭೇತಾಳ ರಾಕ್ಷಸಾಃ ರೋಗಾಧ್ಯಕ್ಷ ಪ್ರಣಶ್ಯಂತಿ ಭೀಷಣಂ ತಂ ನಮಾಮ್ಯಹಂ.
ಪ್ರಾಚೀನ ಪಾಪ ಕರ್ಮಗಳ ಫಲವನ್ನು ಅನುಭವಿಸುವಂತೆ ಮಾಡಲು ಭೂತ ಪ್ರೇತ ಪಿಶಾಚಾದಿ ದುಷ್ಟ ಶಕ್ತಿಗಳ ಪ್ರಭಾವ, ಜ್ವರ, ರೋಗ ರುಜಿನಗಳು ಜೀವರನ್ನ ಹಿರಣ್ಯಕಶಿಪುವಿನಂತೆ ಪೀಡಿಸ್ತಾ ಇರ್ತವೆ. ಅವನ ಅಂದರೆ ಆ ನರಸಿಂಹನ ನಾಮಸ್ಮರಣೆಯನ್ನ ಮಾಡಿ ಭಕ್ತಿಯಿಂದ ಅವನ ಮೊರೆ ಹೊಕ್ಕರೆ ಆ ದುಷ್ಟ ಶಕ್ತಿಗಳಿಗೆ ಭೀಷಣನಾಗಿ ಅಂದರೆ ಭಯಂಕರನಾಗಿ ಅವುಗಳನ್ನು ಹೊಡೆದು ಓಡಿಸ್ತಾನೆ ಅಂತರ್ಥ. ಭದ್ರಂ ಸರ್ವೋಪ್ರಿಯಂ ಸಮಾಶ್ರಿತ್ಯ ಸಕಲಂ ಭದ್ರಮಶ್ನುತೆ. ಸರ್ವೋಪ್ರಿಯಂ ಸಮಾಶ್ರಿತ್ಯ ಸಕಲಂ ಭದ್ರಮಶ್ನುತೆ. ಶ್ರಿಯಾ ಚ ಭದ್ರಾಯ ಜುಷ್ಟಃ ಯಸ್ತುಂ ಭದ್ರಂ ನಮಾಮ್ಯಹಂ. ನರಸಿಂಹನು ಉಗ್ರನು, ವೀರನು, ಕೋಪದಿಂದ ಜ್ವಲಿಸುವವನು, ಸರ್ವತೋಮುಖನು, ಭಯಂಕರನೂ ಹೌದು. ಕಾರಣ ಆ ಜಗಜ್ಜನನಿಯು ಕರುಣಾಮಯಿಯು ಕ್ಷಮಾಗುಣ ಸಂಪನ್ನಳೂ ಆದ ಭದ್ರೆಯು ಅಂದರೆ ಮಹಾಲಕ್ಷ್ಮಿಯು ಆ ನರಸಿಂಹನ ಹೃದಯ ಕಮಲದಲ್ಲಿ ಸದಾ ಸ್ಥಾಪಿತಳಾಗಿರುವುದು. ಹೀಗೆ ಸದಾ ಭದ್ರೆಯ ಸಾಂಗತ್ಯದಲ್ಲಿರುವ ಅವನು ನಮಗೆ ಭದ್ರನಾಗಿದ್ದಾನೆ ಅಂತ ಇದನ್ನೇ ಶಿವನು ಪಾರ್ವತಿಗೆ ಹೀಗೆ ಹೇಳ್ತಾನೆ. ಯಾವ ದೇವನನ್ನ ಆಶ್ರಯಿಸಿ ಚೇತನರೆಲ್ಲರೂ ಎಲ್ಲ ವಿಧವಾದ ಮಂಗಳವನ್ನ ಪಡಿತಾರೋ ಅಂತಹ ಭದ್ರಾ ಎಂಬ ಹೆಸರುಳ್ಳ ಶ್ರೀ ದೇವಿಯನ್ನು ಒಡಗೊಂಡಿರುವಂತಹ ಭದ್ರನಿಗೆ ನಾನು ನಮಸ್ಕರಿಸುತ್ತೇನೆ ಅಂತ. ವಿವಾಹಾದಿ ಮಂಗಳಕರವಾಗಿರುವಂತಹ ಹಾಗೂ ಸಂತಾನ ಸೌಭಾಗ್ಯಾದಿ ಯೋಗ್ಯ ಫಲಗಳನ್ನು ಕೊಡಲು ಮಾಲೋಲ ಹಾಗೂ ಪಾವನ ನರಸಿಂಹನಿರುವನು. ಮೃತ್ಯು ಮೃತ್ಯುಂ ನಮಾಮ್ಯಹಂ ಸಾಕ್ಷಾತ್ ಸ್ವಕಾಲೇ ಸಂಪ್ರಾಪ್ತೆ ಮೃತ್ಯುಂ ಶತ್ರುಗಣಾನಪಿ ಭಕ್ತಾನಾಂ ನಾಶಯೇದ್ಯಸ್ತಂ ಮೃತ್ಯುಂ ನಮಾಮ್ಯಹಂ. ಆಂತರಿಕವಾಗಿ ಅರಿಷಡ್ವರ್ಗಗಳಿಂದ ಹಾಗೂ ಬಾಹ್ಯವಾಗಿ ದುಷ್ಟ ಶಕ್ತಿಗಳಿಂದ ಮೃತ್ಯು ಜೀವಿಗಳನ್ನು ಸುತ್ತುವರೆದಿರುತ್ತವೆ. ನರಸಿಂಹದೇವನು ಸಕಾಲದಲ್ಲಿ ಬಂದು ಶತ್ರುಗಳಿಂದ ಒದಗಿ ಬರುವಂತಹ ಮೃತ್ಯುವಿಗೆ ತನ್ನ ಭಕ್ತರನ್ನ ಕಾಪಾಡ್ತಾನೆ. ಅಂತಹ ದೇವನಿಗೆ ನಾನು ನಮಸ್ಕರಿಸುತ್ತೇನೆ ಅಂತ ತನ್ನ ಸತಿಗೆ ಶಂಕರನು ಹೇಳ್ತಾನೆ.
ಅಂದರೆ ಈ ಮಂತ್ರ ನಾರಾಯಣನಿಗೆ, ನರಸಿಂಹನಿಗೆ ಅರ್ಪಿತವಾಗಿರುವಂತಹದ್ದು ಬಂಧುಗಳೇ. ಈ ಮಂತ್ರಗಳನ್ನು ನಿತ್ಯ ಪಠಣೆ ಮಾಡೋದರಿಂದ ನಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟಗಳಿಂದ ನಾವು ಪಾರಾಗಬಹುದು ಬಂಧುಗಳೇ. ನಿತ್ಯ ಈ ಮಂತ್ರವನ್ನು ಪಠಣ ಮಾಡಿ ನಿಮ್ಮ ಕಷ್ಟಗಳಿಂದ ದೂರವಾಗಿರಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.